ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಎಲ್ಲ ಆತ್ಮೀಯ ಬಂಧುಗಳೇ, ಈಗ ನಿನ್ನೆ ಎಕ್ಸಸೈಸ್ ಬಗ್ಗೆ ಎಲ್ಲ ಹೇಳಿದೆ. ಅದರಲ್ಲಿ ಕೆಲವೊಂದು ಹೇಳಿರಲಿಲ್ಲ, ಇನ್ನೂ ಕೂಡ ಮುಂದುವರಿಸ್ತೀನಿ ಅಂತ ಹೇಳಿದೆ. ಮುಂದುವರೆದ ಭಾಗವಾಗಿ ನಿಕ ಕೆಳಗಡೆ ಕೆಳಗಡೆ ಭಾಗದಲ್ಲಿ ಆ್ಯಂಕಲ್ ರೊಟೇಷನ್ ಆ್ಯಂಕಲ್ ರೊಟೇಷನ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ ಪ್ರಾಕ್ಟಿಕಲಾಗಿ. ನೋಡಿ, ಸ್ವಲ್ಪ ನಿಧಾನಕ್ಕೆ ಪ್ರಾಕ್ಟಿಕಲ್ ನೋಡಿ. ಆ್ಯಂಕಲ್ ನೋಡಿ, ಕಾಣಿಸಲ್ಲ ಲೆಗ್ಗು, ಲೆಗ್ ಕಾಣಿಸ್ತಾ ಇದೆಯಾ ನೋಡಿ. ನಿಧಾನಕ್ಕೆ ಕ್ಲಾಕ್ ವೈಸ್ ತೊಗೋಬೇಕು. ಕ್ಲಾಕ್ ವೈಸು ನಾನು ಕ್ಲಾಕ್ ವೈಸು ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. Anti clock wise anti clock wise ನಿಧಾನಕ್ಕೆ ಮಾಡಬೇಕು, ನಿಧಾನಕ್ಕೆ ಮಾಡಬೇಕು. ಹಾಗೆ ನೋಡಿ, up and down, up and ಡೌನನ್ನು ಮಾಡಬೇಕು. ಅಪ್ ಆ್ಯಂಡ್ ಡೌನ್ ಮಾಡಿ, ಅಪ್ ಆ್ಯಂಡ್ ಡೌನ್ ಮಾಡಿ, ಅಪ್ ಆ್ಯಂಡ್ ಡೌನ್ ಮಾಡಿ. ಹಾಗೆ ಸೈಡ್ ವೇಸು ನೋಡಿ, ಸೈಡ್ ವೇಸ್, ಎಡ ಬಲ, ಎಡ ಬಲ, ಇದು ನಿರಂತರವಾಗಿ ಮಾಡ್ತಾ ಇರಬೇಕು ನಿಮ್ಮ ಅಭ್ಯಾಸ ಆಯಿತಾ. ಇದಾದಮೇಲೆ ಚೇಂಜ್ ಲೆಗ್ ಲೆಗ್ ಚೇಂಜ್ ಮಾಡಬೇಕು. ನೋಡಿ, ಕ್ಲಾಕ್ ವೈಸ್ ನಿಧಾನಕ್ಕೆ ನೀವು ಎಷ್ಟು ಸಾರಿ ಮಾಡ್ತೀರಾ, ಐದು ಸಾರಿ, ಹತ್ತು ಸಾರಿ, ಇಪ್ಪತ್ತು ಸಾರಿ, ನೀವು ಎಷ್ಟು ಸಾರಿ ಬೇಕಾದರೂ ಮಾಡ್ಬೋದು. ಎಷ್ಟು ಸಾರಿ ಮಾಡ್ತೀರಾ ಅಷ್ಟನ್ನು ಉಲ್ಟಾ ಮಾಡಿ, ರಿವರ್ಸ್ ಮಾಡಿ. ಆಯಿತಾ? ನೆಕ್ಸ್ಟ್ ರಿವರ್ಸ್, ರಿವರ್ಸನ್ನು ಮಾಡಬೇಕು, ರಿವರ್ಸನ್ನು ಮಾಡಬೇಕು, ಓಕೆ. ರಿವರ್ಸನ್ನು ಮಾಡಿ, ನಿಧಾನಕ್ಕೆ ರಿವರ್ಸ್ ಮಾಡಿ, ನಿಧಾನಕ್ಕೆ ರಿವರ್ಸ್ ಮಾಡಿ. ಓಕೆ ನೋಡಿ, up and down, up and down ಮಾಡಿ, ಅಪ್ ಆ್ಯಂಡ್ ಡೌನ್, ಮೇಲೆ ಕೆಳಗೆ, ಮೇಲೆ ಕೆಳಗೆ ಹಾಗೆ ಮಾಡಬೇಕು. ಮತ್ತು side ways, side ways, side ways ಮಾಡಿ. ಓಕೆ, ಮಾಡ್ತಾಯಿದ್ರಲ್ವಾ, ಮಾಡ್ತಾರೆ. ಓಕೆ, ಹೀಗೆ ಮಾಡಿದ್ಮೇಲೆ ಎಲ್ಲ ಎಕ್ಸಸೈಸನ್ನು ನಿಮ್ಗೆ ಎಷ್ಟು ಸಮಯ ಸಿಗುತ್ತೆ, ಎಷ್ಟು ಸಮಯ ಸಿಗುತ್ತೆ ಅಷ್ಟು ಸಮಯನೂ ಕೂಡ ನೀವು ಎಕ್ಸಸೈಸನ್ನು ಮಾಡಬೇಕು. ಅದಾದಮೇಲೆ ನೋಡಿ ರಿಸ್ಟ್ ರೊಟೇಷನ್. ನೋಡಿ ರಿಸ್ಟ್ ರೊಟೇಷನ್ ಹೇಳಿರಲಿಲ್ಲ. ನೋಡಿ, ಕೈಯನ್ನು ಹಿಡ್ಕೊಂಡು ಮಾಡ್ಬೋದು. ನೋಡಿ, ಮುಂದೆ ತಗೊಳ್ಳೋದು. ನೋಡಿ ಇಲ್ಲಿ ಕ್ಲಾಕ್ ವೈಸ್, ನೋಡಿ ಕ್ಲಾಕ್ ವೈಸ್ ರಿಸ್ಟ್ ರೊಟೇಷನ್ ಇಷ್ಟು ಆಯಿತಾ, ಕ್ಲಾಕ್ ವೈಸ್. ಹಾಗೆ ರಿವರ್ಸ್, ರಿವರ್ಸ್ ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ ಮಾಡ್ತಾ ಇರಬೇಕು. ಓಕೆ, ನಿಧಾನಕ್ಕೆ ನೋಡಿ, ಇದು ಆಯ್ತು ಎಕ್ಸಸೈಸ್ ಆಯಿತಾ. ನೋಡಿ, ಫಿಂಗರ್ಸ್ ಓಪನ್, ಕ್ಲೋಸ್, ಓಪನ್ ಮಾಡೋದು, ಕ್ಲೋಸ್ ಓಪನ್, ಕ್ಲೋಸ್ ಓಪನ್. ಹೀಗೆ ನೋಡಿ ಎಕ್ಸಸೈಸಲ್ಲಿ ಎಷ್ಟು ಥರ ವಿಧಗಳಿದ್ದಾವೆ. ಇವೆಲ್ಲ ಕೆಲವ್ರಿಗೆ ಗೊತ್ತಿರಲ್ಲ, ಗೊತ್ತಿರೋರು ಬಿಟ್ಬಿಡಿ, ಯಾರು ಗೊತ್ತಿಲ್ಲ ದಯಮಾಡಿ ಅದನ್ನು ಫಾಲೋ ಅಪ್ ಮಾಡಿ. ನನಗೆಲ್ಲ ಗೊತ್ತು ಅನ್ನೋರು ತೊಂದರೆ ಇಲ್ಲ, ಮಾಡಿ. ಇದು ಕಾಮನ್ನಾಗಿ ಕೆಲವರು ನೋಡಿರಲ್ಲ, ಮಾಡಿರಲ್ಲ. ಎಕ್ಸಸೈಸ್ ಮಾಡೋಕೆ ಅವ್ರಿಗೆ ಏನು ಎಕ್ಸಸೈಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅದನ್ನು ಫಾಲೋ ಮಾಡಿ. ಆಯಿತು, ಎಲ್ಲ ಎಕ್ಸಸೈಸ್ ಆಯ್ತಲ್ವಾ. ಈಗ ಎಜಿಲಿಟಿ ಎಕ್ಸಸೈಸ್ ಅಂತ ಬರುತ್ತೆ ನೋಡಿ, ಹಿಂಗಿರುತ್ತಲ್ಲ ನೋಡಿ. Two three four five six seven Seven six five four three next same ಈ ಥರ ನೋಡಿ ಮಾಡಬೇಕು, ಎಕ್ಸಸೈಸ್ ಮಾಡ್ಕೋಬೇಕು. ಮಾಡ್ತಾ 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 ನೋಡಿ ಮೇಲೆ ಎತ್ತರ ಕಾಲು ಸ್ವಲ್ಪ ಎಕ್ಸಸೈಸ್ ಮಾಡಿಬಿಡಿ, ಆಯಿತಾ? ನೋಡಿ, ಸ್ವಲ್ಪ ಸೊಂಟ ಎಲ್ಲ ತಿರ್ಗಿಸಿದ್ರೆ ನಿಮಗೆಲ್ಲ ಫ್ರೀ ಆಗುತ್ತೆ. ನೋಡಿ, ನಿಧಾನಕ್ಕೆ ಕಾಲು ಎತ್ತಬೇಕು. ನೋಡಿ, ಮೇಲೆ ಎತ್ತಬೇಕು. ನೋಡಿ ನೋಡಿ ನೋಡಿ, ಈ ಕಡೆನೂ ಮೇಲೆ ಎತ್ತಬೇಕು. ನೋಡಿ, ಈ ಕಡೆನೂ ಮೇಲೆ ಎತ್ತಿ. ಇದೆಲ್ಲ ಆಗೋದ್ರಿಂದ ಏನಂದರೆ ನಿಮ್ಮ ಬಾಡಿ ಫ್ರೀ ಆಗುತ್ತೆ. ನೋಡಿ, ಕಾಲು ಹಿಂದೆ ಎತ್ತಿ, ಮುಂದೆ. ನೋಡಿ, ಕಾಲು ಹಿಂದೆ ತೆಗೆಯೋದು, ಹಿಂದೆ ತೆಗೆಯೋದು, ಹಾಗೆ ಸೈಡ್ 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 ವೇಸ್. ನೋಡಿ, ಮುಂದೆ ಕೈ ಟಚ್ ಮಾಡೋದು. ನೋಡಿ, ಟಚ್ ಮಾಡಿ, ಎಸ್ ಮಾಡಿ, ಟಚ್ ಮಾಡಿ, ಎಸ್ ಮಾಡಿ. ನೋಡಿ, ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಬಾಡಿ ಹೀಟ್ ನೋಡಿ, ಎಲ್ಲ ಎಕ್ಸಸೈಸ್ ಎಲ್ಲ ರೆಡಿ ಆಗಬೇಕು. ಓಕೆನಾ? ಫ್ರೀಯಾಗಿ ಎಕ್ಸಸೈಸ್ ಎಲ್ಲ ರೆಡಿ ಆಗ್ತಾಯಿದ್ರೆ ಎಸ್ ಎಲ್ಲ ಬಾಡಿ ಎಲ್ಲ ವಾರ್ಮಪ್ ಆಗುತ್ತೆ. ಈ ಥರ ಎಲ್ಲ ಬಾಡಿ ಎಲ್ಲ ರೆಡಿ ಮಾಡ್ಕೋಬೇಕು ನಾವು ವಾರ್ಮಪ್ ಮಾಡಿಕೊಂಡು. ನೋಡಿ, ಫ್ರೀ ಎಲ್ಲ ಫ್ರೀ ಆಯಿತು. ನೋಡಿ ನೋಡಿ, ಎಲ್ಲ ಫ್ರೀ. ನೋಡಿ, ಎಲ್ಲ ನೋಡಿ, ಫ್ರೀ ಎಲ್ಲ ಎಕ್ಸಸೈಸ್. ಆಯಿತಾ? ಏನೇನೋ ಹೇಳಿದೆ, ಇನ್ನೊಂದು ಸರಿ ರಿಪೀಟ್ ಮಾಡ್ತೀನಿ. ನೋಡಿ, ಅಷ್ಟೆಲ್ಲ ಫ್ರೀ. ಎಸ್ ಎಸ್ ಎಲ್ಲ ಮಾಡಬೇಕು. ಓಕೆನಾ? ಎಲ್ಲ ಫ್ರೀ. ರೊಟೇಷನ್ ಎಲ್ಲ ಹೇಳಿದ್ದೀನಿ. ಓಕೆ, ಇಷ್ಟು ವಾರ್ಮಪ್ ಆಗಿ ಇವತ್ತಿಗೆ ಮುಗಿಸ್ತೀನಿ. ಈ ವಾರ್ಮಪ್ ಎಲ್ಲ ಆಗಿದೆ ಅಂದ್ಕೊಳ್ಳಿ. ಇವತ್ತಿನ ಯೂಟ್ಯೂಬ್ ವೀಕ್ಷಣೆ ಇಲ್ಲಿಗೆ ಮ ಇಲ್ಲಿ ಗಂಟ ಮಾಡಿದಂಥ ವೀಕ್ಷಕರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ನೀವು ಎಕ್ಸಸೈಸನ್ನು ಪ್ರಾರಂಭ ಮಾಡಬೇಕಂದ್ರೆ ಯೋಗನ ಆಸನಗಳನ್ನು ಪ್ರಾರಂಭ ಮಾಡಬೇಕು. ಸಿಂಪಲ್ ಸಿಂಪಲಾಗಿ ಹೇಳ್ಕೊಡ್ತೀನಿ, ತುಂಬ ಕಷ್ಟವಾದಂಥ ಯಾವುದೂ ಇಲ್ಲ. ಯಾವುದು ನನಗೆ ಗೊತ್ತಿದೆ ಅಂಥದ್ದನ್ನು ನಿಮ್ಮ ಮುಂದೆ ತರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ನನ್ನ ಭಗವಂತನ ಆಶೀರ್ವಾದ ಬೇಡ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು. Thank you.